ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಸುಂದರವಾದ ಪರಿಸರದಲ್ಲಿ ಒಂದು ಸುಂದರವಾದ ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ. ಮತ್ತು ನನ್ನ Karnataka Sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ 30ನೇ ತಾರೀಕು ಇದೇ ಮೇ ತಿಂಗಳು 30/5/2024ರಂದು ಹಾಸನ ಜಿಲ್ಲೆಯಲ್ಲಿ ಹೋರಾಟ ಮಾಡಿದರು ಕೆಲವು ಸಂಘಟನೆಯವರು, ಕೆಲವು ಮಹಿಳಾ ಸಂಘಟನೆಯವರು. ಇವರಿಗೆ ನಾನು ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಕೇಳ್ತೇನೆ, ದಯವಿಟ್ಟು ಅರ್ಥ ಮಾಡ್ಕೊಂಡು ಪೂರ್ತಿ ನೋಡಿ ನಿಮ್ಮ ಮನಸ್ಸಿಗೆ ತಿಳಿಸಿ. ಏನಪ್ಪ ಅಂದರೆ, ಇವತ್ತು ಪ್ರಜ್ವಲ್ ಮಾಡಿರೋದು ಬಹಳ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ನಾವು ಕೂಡ ತಪ್ಪು ಅಂತಲೇ ಹೇಳ್ತಾ ಇದ್ದೀವಿ. ಅದು ಮಾಡಿರೋದು ಸರಿ ಇಲ್ಲ. ಅದಕ್ಕೆಲ್ಲ ಸಾಕ್ಷಿಗಳು ಬೇಕು. ಸಾಕ್ಷಿ ಆಧಾರದ ಮೇಲೆ ಕಾನೂನು ಮುಖಾಂತರ ಹೋರಾಟ ಮಾಡಿ ಅದು ಕಾನೂನು ತೀರ್ಮಾನ ಕೊಡುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅಲ್ಲಿವರೆಗೂ ಯಾರು ಸುಮ್ಮನೆ ಆಗ್ತಾ ಇಲ್ಲ. ಏನು ತಕ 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 ಕುಣಿತಾ ಇದ್ದಾರೆ, ಕುಣಕಳ್ಳಿ ಏನು ಮಾಡೋಕ್ಕಾಗಲ್ಲ. ಅದೇ ಥರ ಇವತ್ತೇನು ಪ್ರಜ್ವಲ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಲ್ಲ, ಮಾಡ್ತಿದ್ದೀರಲ್ಲ, ನಿಮ್ಮೆಲ್ಲರಿಗೂ ನನ್ನ ಪ್ರಶ್ನೆಗಳು ಏನಂದರೆ, ಈ ಏನು ಪ್ರಜ್ವಲ್ ರೇವಣ್ಣನವರು ಅತ್ಯಾಚಾರ ಮಾಡಿದಾರಂತಾರೆ, ವಿಕೃತವಾಗಿ ನಡ್ಕೊಂಡಿದಂತಾರೆ. ಆಯ್ತು, ನಡ್ಕೊಳ್ಳಿ, ತಪ್ಪು, ಏನು ಬೇಕಾದ್ರೂ ಶಿಕ್ಷೆ ಕೊಡಿ. ಆದರೆ ಇದೇ ಥರ ಹೆಣ್ಣು ಮಕ್ಕಳಿಗೆ, ಬೇಕಾದಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಯಾರಿಗೆ ನ್ಯಾಯ ಕೊಡಿಸಿದಿರಿ? ಸೌಜನ್ಯ ಆಗಿರ್ಬೋದು, ಮತ್ತು ಹುಬ್ಬಳ್ಳಿಲಿ ಎರಡು ಹೆಣ್ಮಕ್ಳಾದರು, ತುಮಕೂರಲ್ಲಿ ಒಂದಾಯಿತು, ಕೊಡಗಲ್ಲಿ ಒಂದು ಹೆಣ್ಮಗುನ ತಲೆನೇ ಕತ್ಸ್ಕೊಂಡು ಹೊಂಟೋದ, ಮತ್ತು ಕೋಲಾರದಲ್ಲಿ ಒಂದು ಹೆಣ್ಮಗುಗಾಯಿತು. ಇದೇ ಥರ ಬೇಕಾದಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಕೊಲೆ ಆಗಿದೆ, ರೇಪ್ ಮಾಡಿದ್ದಾರೆ. ಇವರಿಗೆಲ್ಲ ನ್ಯಾಯ ಕೊಡಿಸಿದ್ರಾ? ಕೊಡ್ಸೋಕ್ಕಾಯ್ತಾ? ಆಗಲಿಲ್ಲ. ಇದೇ ಥರ ನೀವು ಇವತ್ತು ನಮ್ಮ ರಾಜ್ಯಕ್ಕೆ ಏನು ಸಮಸ್ಯೆ ಇದೆ, ಪ್ರಜ್ವಲ್ ರೇವಣ್ಣನ ಸಮಸ್ಯೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಹಂಗಾರೆ? ಇದು ಒಂದಿನ ಸಮಸ್ಯೆ ಇರೋದು ಪ್ರಜ್ವಲ್ ರೇವಣ್ಣನ ಒಂದೇ, ಬೇರೆ ಏನೇನೂ ಇಲ್ಲ. ಆಸ್ಪತ್ರೆಗಳು ಅದ್ಭುತವಾಗಿದ್ದಾವೆ, ಸರ್ಕಾರಿ ಶಾಲೆಗಳು ಅದ್ಭುತವಾಗಿದ್ದಾವೆ, ಕುಡಿಯೋಕೆ ನೀರುಗಳು ಅದ್ಭುತವಾಗಿದ್ದಾವೆ, ಎಲ್ಲ ಕರೆಕ್ಟಾಗಿದೆ ಅಲ್ವ ಹಂಗಾರೆ? ಬೇರೆ ಏನು ಸಮಸ್ಯೆ ಇಲ್ಲ. ಪ್ರಜ್ವಲ್ದೊಂದು ಸಮಸ್ಯೆ ಮುಗಿದೋಗ್ಬಿಟ್ರೆ ನಮ್ಮ ರಾಜ್ಯದಲ್ಲಿ ನೆಲ ಮುಗಿದೋದಂಗೆ, ಇನ್ಯಾವುದು ಮುಂದೆ ಯಾವುದು ಸಮಸ್ಯೆ ಇಲ್ಲ. ಯಾವುದೇ ಸರ್ಕಾರಿ ಶಾಲೆ ಸಮಸ್ಯೆ ಇಲ್ಲ, ಯಾವುದೇ ಸರ್ಕಾರಿ ಆಸ್ಪತ್ರೆ ಸಮಸ್ಯೆ ಇಲ್ಲ, ಆ ಸರ್ಕಾರಿ ಸ್ಕೂಲಲ್ಲಿ ಮೇಷ್ಟ್ರುಗಳು ಸಮಸ್ಯೆ ಇಲ್ಲ. ಈ ಥರ ಎಲ್ಲ ಮುಗಿದೋಯ್ತಿನ ಕತೆ. ಎಲ್ಲ ಅನುಕೂಲವಾಗಿದ್ದಾರೆ. ನಮ್ಮ ರಾಜ್ಯ ಭಾಳ ಅದ್ಭುತವಾಗಿದೆ. ಕುಡಿಯೋಕೆ ನೀರಿನ ಸಮಸ್ಯೆ ಎಲ್ಲ ಬಗೆಹರಿಸ್ಬಿಟ್ಟವ್ರೆ, ಸರ್ಕಾರಿ ಶಾಲೆ ಸಮಸ್ಯೆ ಬಗೆಹರಿಸ್ಬಿಟ್ಟವ್ರೆ, ರಸ್ತೆಗಳು ಸಮಸ್ಯೆ ಬಗೆಹರಿಸಿದ್ದಾರೆ, ಆಸ್ಪತ್ರೆಗಳು ಸಮಸ್ಯೆ ಬಗೆಹರಿಸಿದ್ದಾರೆ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಈಗ ಈ ಪೆನ್ಡ್ರೈವ್ ಸಮಸ್ಯೆ ಇದೆ, ಆ ಸಮಸ್ಯೆನೂ ಬಗೆಹರಿಸ್ತಾರೆ ಅಂತ ಕನಸು ಕಾಣ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನು ಬಗೆಹರಿಸೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ, ಯಾರಿಗೂ ನ್ಯಾಯ ಕೊಡ್ಸೋಕ್ಕಾಗಲ್ಲ. ಅಲ್ಲ ರೀ, ಒಂದು ಹೆಣ್ಮಗುಗೆ ನ್ಯಾಯ ಕೊಡ್ಸೋಕ್ಕಾಗದೇ ಇರೋರು 3000 ಹೆಣ್ಮಕ್ಳು ನ್ಯಾಯ ಕೊಡಿಸ್ತಾರಾ? 3000 ಹೆಣ್ಮಕ್ಳು ಬರ್ತಿದಾರಾ, ಬಂದಿದ್ದಾರಾ, ಅವ್ರು ಹುಡ್ಕೊಂಬಂದಿದ್ದಾರಾ? ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಕೆಪ್ರುಗಳು ಥರ ಹೋರಾಟ ಮಾಡೋಕೆ ಹೋಗ್ಬೇಡಿ, ನ್ಯಾಯವಾಗಿ ಹೋರಾಟ ಮಾಡಿ, ಬೇಡ ಮಾಡಿ, ಎಲ್ಲರೂ ಪ್ರಶ್ನೆ ಮಾಡಿ. ಬೇಕಾದಷ್ಟು ಸಮಸ್ಯೆಗಳಿವೆ. ಎಷ್ಟೋ ಊರಲ್ಲಿ ಇನ್ನೂ ರಸ್ತೆಗಳಿಲ್ಲ, ಓಡಾಡಕ್ಕೆ ಬಸ್ಗಳಿಲ್ಲ. ಇವಾಗ ಶಾಲೆ ಓಪನ್ ಆದವು, ಮಕ್ಳಿಗೆ ಓಡಾಡಕ್ಕೆ ಬಸ್ಗಳಿಲ್ಲ ಸರಿಯಾದ ರೀತಿಲಿ, ಆಸ್ಪತ್ರೆಗಳಿಲ್ಲ. ಇವಕ್ಕೆಲ್ಲ ಮಾಡ್ರಿ ಅಂದರೆ ಇದು ಯಾವುದೋ ಒಂದು ಪೆನ್ಡ್ರೈವ್ ಇವರು ಅಧಿಕಾರಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ, ನ್ಯಾಯಕತ್ವಕ್ಕೋಸ್ಕರ, ನಾಯಕತ್ವಕ್ಕೋಸ್ಕರ ಇವ್ರು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಮಾಧ್ಯಮದವರು TRPಗೋಸ್ಕರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇಷ್ಟೇ ಇದರಲ್ಲಿ ನಾಳೆ ನೀವೇ ಬಕ್ರಾಗೋದು. ಇವತ್ತೇನು ಹೋರಾಟ ಮಾಡ್ತಾ ಇದ್ರಲ್ಲ, ಬಕ್ರಾಗೋದು ನೀವೇ.
ಏನು ಕಾನೂನು ಕಾನೂನು ಅಂತ ಹೇಳ್ತಿರಲ್ಲ, ಕಾನೂನು ಎಲ್ಲಿದೆ? ಕಾನೂನು ದೊಡ್ಡವ್ರ ಪಾಲಿದೆ, ಕಾನೂನು ದೊಡ್ಡವ್ರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಕಾನೂನು ದೊಡ್ಡವ್ರ ಮನೆ ಬಾಗಿಲಲ್ಲಿ ಬಿದ್ದಿದೆ, ನಮ್ಮ ಮನೆ ಬಾಗಿಲಲ್ಲಿ ಎಲ್ಲಿ ಬಿದ್ದಿದೆ ಕಾನೂನು? ದುಡ್ಡಿರೋರ ಮನೆ ಬಾಗಿಲಲ್ಲಿ ತಪಕನ ಬಿದ್ದೋಗ್ಬಿಟ್ಟದೆ ಕಾನೂನು. ಆ ಥರ ಆಗಿದೆ ನಮ್ಮ ದೇಶದ ಕಾನೂನು. ಇದ್ರ ಬಗ್ಗೆ ಹೋರಾಟ ಮಾಡಿ. ಕಾನೂನು ಬೇಕು ನಮಗೆ, ಪ್ರತಿಯೊಬ್ಬ ನಾಗರಿಕನಿಗೂ ಒಂದೇ ಕಾನೂನು ಬೇಕು ಅಂತ ಹೋರಾಟ ಮಾಡಿ. ಅದು ಬಿಟ್ಬಿಟ್ಟು ನಿಮಗೆ ಬೇಕಾದಂಗೆ ಹೋರಾಟ ಮಾಡೋದು, ಪ್ರಚಾರ ತಗೊಳ್ಳೋದು ಆಯಿತು. ಇದೇ ಥರ ನೀವು ಬನ್ನಿ, ಬೆಂಗಳೂರು ಕೆಂಪೇಗೌಡ ಬಸ್ಸು ನಿಲ್ದಾಣದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಲ್ಲಿ ಬೀದಿ ಬೀದಿಲಿ ನಿಂತಿರ್ತಾರೆ, ಅವ್ರಿಗೆ ನ್ಯಾಯ ಕೊಡಿಸ್ತೀರಿ ನೀವು? ಕೊಡ್ಸೋಕ್ಕಾಗುತ್ತಾ? ಅದು ಬೆಳಗ್ಗೆನೇ ಇವತ್ತು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಏನು ಮೇಲು ಸೇತುವೆ ಇದೆ, ಅದ್ರ ಮೇಲೆ ಕೂಡ ನಿಂತಿರ್ತಾರೆ, ಅವರಿಗೆಲ್ಲ ನ್ಯಾಯ ಕೊಡ್ಸೋಕ್ಕಾಗುತ್ತಾ? ಅವ್ರು ಯಾಕೆ ನಿಂತಿರ್ತಾರೆ? ಅಸಹ್ಯವಾಗಿ ನಿಂತಿರ್ತಾರೆ ಅಲ್ಲಿ. ಇದನ್ನೆಲ್ಲ ತಡೆಯೋಕ್ಕಾಗುತ್ತಾ ನಿಮ್ಮ ಕೈಲಿ? ಏನು ಸುಮ್ಮನೆ ಮಾಡ್ಬಿಡ್ತವೆ. ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸ್ಬೇಕು. ಆದರೆ ಕೆಲ್ಸಕ್ಕೆ ಬರ್ದವೆಲ್ಲ ಹೋರಾಟ ಮಾಡ್ಕೊಂಡು ಕೂತ್ಕೊಂಡು ಬಕ್ರಗಳು ಆಗೋದಲ್ಲ. ಮಾಡಿ ಹೋರಾಟ ಮಾಡಿ. ರಸ್ತೆಗಳು ಇಲ್ಲ, ಶಾಲೆಗಳು ಇಲ್ಲ, ಆಸ್ಪತ್ರೆಗಳು ಇಲ್ಲ, ಮತ್ತು ಸರ್ಕಾರಿ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ, PDOಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನಿಮ್ಮೂರಲ್ಲೇ ಇವತ್ತೇನು ಹೋರಾಟಕ್ಕೆ ಬಂದಿದ್ರಲ್ಲ ಹಾಸನಕ್ಕೆ, ನಿಮ್ಮೂರಲ್ಲೇ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, PDOಗಳು ನುಂಗಿ ನೀರು ಕುಡಿತಾ ಇದ್ದಾರೆ. ಇದನ್ಯಾರೂ ಕೇಳ್ತಾ ಇಲ್ಲ. ಈಗ ದೊಡ್ಡದಾಗೆಲ್ಲ ಬಂದ್ಬಿಟ್ಟು ನೀವು ನಿಮಗೋಸ್ಕರ ಇದು ಸರಿಯಲ್ಲ. ಬದಲಾವಣೆಯಾಗಿ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.